Hi hello welcome back to Veshna's cooking channel. ನಾನು ನಿಮ್ಮ ವೇದ. ನಾನಿವತ್ತು ಸಕ್ಕರೆ ಇಲ್ದಿರ ಹಾಲು ಹಾಕ್ದಿರ ಒಂದು ಹೆಲ್ದಿ ಟೀನ ಮಾಡ್ತಾಯಿದ್ದೀನಿ, ಅದು Black tea. So ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ರುಚಿ ಇರುತ್ತೆ ಮತ್ತು ಡೈಲಿ ತೊಗೊಂಡ್ರು ಕೂಡ ಒಂದು ಒಳ್ಳೆ ಟೇಸ್ಟ್ ವೇರಿಯೇಷನ್ ಇರುತ್ತೆ. ಸೊ ನಾನು ಇಲ್ಲಿ ಹೋಗಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅಂದರೆ ಟೀ ಮಾಡೋಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ನಾನು ಇಲ್ಲಿ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ನೀರು ಹಾಕೋದಕ್ಕೆ ಇಟ್ಬಿಟ್ಟು ಕುದಿಯೋದಕ್ಕಿಟ್ಟು ನಾನಿಲ್ಲಿ ಏಲಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದರಿಂದ ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಏಲಕ್ಕಿ ನೀಟಾಗಿ ಸಿಪ್ಪೆ ಸಪ್ರೇಟ್ ಮಾಡಿಕೊಂಡು ಅದರಲ್ಲಿರುವಂತಹ ಬೀಜಗಳನ್ನೆಲ್ಲ ನಾವು ನೀಟಾಗಿ ಸಾಫ್ಟಾಗಿ ಪೌಡ್ರ್ ಮಾಡಿ ಇಟ್ಕೊಬೇಕು. ಇಲ್ಲಿ ನೋಡ್ತಿದ್ರಲ್ಲ, ನಾನು ಇದನ್ನು ಸಣ್ಣದಾಗಿ ತೊಗೊಂಡು ಬೀಜಗಳನ್ನ ನಾನು ಪೌಡ್ರ್ ಮಾಡಿ ಇಟ್ಕೊತಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು ಇಂಚಷ್ಟು ಒಂದು ಇಂಚಷ್ಟು ಶುಂಠಿನ ನೀಟಾಗಿ ಜಜ್ತಾ ಇದ್ದೀನಿ. ತುಂಬ ಪೇಸ್ಟ್ ಏನು ಬೇಡ, ಒಂದು ಸ್ವಲ್ಪ ಜಜ್ಜಿಟ್ಕೊಂಡ್ರೆ ಸಾಕು. ಅದು ಸ್ವಲ್ಪ ಮೆತ್ತಗಾಗಿದೆ ಅನ್ನೋ ಥರ ಜಜ್ಜಿಟ್ಕೊಂಡ್ರೆ ಸಾಕು. ನಾವು ಇದನ್ನೆಲ್ಲ ಜಜ್ಜಿಟ್ಕೊಂಡು ಆಗಲೇ ಬಿಸಿ ನೀರು ಇಟ್ಟಿದ್ವಲ್ಲ, ಅದಕ್ಕೆ ನಾವಿಲ್ಲ ಹಾಕ್ತಾಯಿದ್ದೀವಿ. ನಾನು ಆಗಲೇ ಹೇಳಿದ್ವ ಒಟ್ಟನ್ನು ಬಿಸಾಡಬಾರ್ದು ಅಂತ. ಒಟ್ಟನ್ನು ಕೂಡ ಅದರೊಳಗಡೆ ಹಾಕ್ಕೊಂಡು ನಾನಿಲ್ಲಿ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮಿಸ್ ಮಾಡಬೇಡಿ. ಮತ್ತು ಇಲ್ಲಿ ಟೀ ಪೌಡರ್ ಯಾವುದಾದ್ರೂ ಸರಿ, ನಾರ್ಮಲ್ ಟೀ ಪೌಡರ್ ಆದರೂ ಸರಿ ಇಲ್ಲ ಪರವಾಗಿಲ್ಲ, ಬ್ರ್ಯಾಂಡೆಡ್ ಆದರೂ ಪರವಾಗಿಲ್ಲ, ಒಂದು ಒಂದು ಟೇಬಲ್ ಸ್ಪೂನ್ ಟೀ ಪೌಡರ್ನ ಹಾಕ್ಕೊಂಡು ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಬೇಕಿದ್ರೆ ಹಾಕ್ಕೊಳ್ಳಿ, ಸಕ್ಕರೆ ಹಾಕಿಲ್ಲ ಅಂದರೂ ಬೆಲ್ಲ ಹಾಕ್ಕೊಂಡು ಒಳ್ಳೆ ರುಚಿನೇ ಇರುತ್ತೆ. ಇದನ್ನು ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಒಂದು ಒಳ್ಳೆ ಫ್ಲೇವರ್ ಇರುವಂತಹ Black tea ರೆಡಿ ಇರುತ್ತೆ. ಈಗ ನೋಡ್ತಿದ್ರಲ್ಲ, ತುಂಬ ಚೆನ್ನಾಗಿ ಕುದೀತಿದೆ. ಇದನ್ನೊಂದು ಎರಡು ನಿಮಿಷ ಕುದಿಸ್ಕೊಳ್ಳಿ, ಟಕ್ ಅಂತ ಎತ್ತಕ್ಕೆ ಹೋಗ್ಬಿಡಿ. ಕುದ್ದಷ್ಟು ಕೂಡ ಟೀ ತುಂಬಾ ರುಚಿ ಇರುತ್ತೆ. ಸೊ ಈಗ ನಾನು ಇದಕ್ಕೆ ಒಂದು ಗಾಜಿನ ಲೋಟದಲ್ಲಿ ನೀಟಾಗಿ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಫಿಲ್ಟರ್ ಮಾಡಿಕೊಂಡು ಬೆಳಗ್ಗೆ ಒಂದು ಒಂದು ಒಳ್ಳೆ ಫ್ರೆಶ್ ಮೈಂಡಲ್ಲಿ ಈ ಟೀನ ತೊಗೊಂಡ್ರೆ ದಿನ ಪೂರ್ತಿ ಫುಲ್ಲು ಖುಷಿಯಾಗಿರುತ್ತೆ, ಅಂದರೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಒಂದು ಸತಿ ಟ್ರೈ ಮಾಡಿ ನೋಡಿ. Thank you.